ಹರೇ ಶ್ರೀನಿವಾಸ. Hayavadana ಅಂಕಿತದ ಒಂದು ಹಾಡು. ನಿಗಮವ ತಂದ ಮತ್ಸ್ಯಗೆ ಮಂಗಳ, ನಗದರ ಕೂರ್ಮಗೆ ಅತಿ ಮಂಗಳ, ಜಗವನು ಧರಿಸಿದ ವರಹಗೆ ಮಂಗಳ, ಮಗುವ ಕಾಯ್ದ ನರಸಿಂಹನಿಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ. ದಾನವ ಬೇಡಿದ ವಾಮನಗೆ ಮಂಗಳ, ಕ್ಷೋಣಿಪರನು ಕೊಂದಗೆ ಮಂಗಳ, ಜಾನಕಿ ರಮಣ ರಾಮಗೆ ಮಂಗಳ, ಜ್ಞಾನಿಗಳ ಕಾಯ್ದ ಗೋಪಾಲಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ. ಬುದ್ಧ ರೂಪದಲ್ಲಿ ಹದೇವಗೆ ಮಂಗಳ, ಶುದ್ಧಾಶ್ವಾರೂಢಗೆ ಮಂಗಳ, ಮಧ್ವವಲ್ಲಭ ಹಯವದನಗೆ ಮಂಗಳ, ಉದ್ಧರಿಸುರ ದೇವರ ದೇವಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ, ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ. ಹರೇ ಶ್ರೀನಿವಾಸ.